ಮಂಜುನಾಥ್ ಅಂತ. ಹ್ಞೂ, ನಮ್ಮದೇನೆ.
ಮಂಜುನಾಥ, ಇದು ಗ್ಯಾರೇಜ್ ನಿಮ್ಮದೇನಾ? Shri Lakshmidevi Bhairaveshwara Kalabhairaveshwara puncture shop and water ಸರ್ವಿಸಾ?
ಅಲ್ಲ ಅಲ್ಲ ಅಲ್ಲ, ನಮ್ಮದು Bhairaveshwara, Kala Bhairaveshwara. ಹಾಂ, ಹ್ಞೂ.
ಏನು K R S ಪಕ್ಷದ ಬಗ್ಗೆ ಗೊತ್ತಾ?
K R S ಬಗ್ಗೆ ಅಂದರೆ ಹೋರಾಟ ಚೆನ್ನಾಗಿ ಮಾಡ್ತೀರಿ ನೀವು.
ಹಾಂ.
ಯಾವುದು ಲಂಚ ಮತ್ತು ಇದಕ್ಕೆ ಯಾವಕ್ಕೂ ನೀವು ಅವಕಾಶ ಮಾಡೋದಿಲ್ಲ.
ಹ್ಞೂ.
ಅದರಿಂದ ನನಗೆ ಖುಷಿ ಅಷ್ಟೇ. ನಾನು ನೋಡ್ತೀನಿ, ನಾನು ನೈಟ್ ಇಷ್ಟೊತ್ತಿನಲ್ಲಿ ನೋಡೋಕ್ಕೆ ನನಗೆ ಟೈಮ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೈಟಾದ್ರು ನಾನು ಹಾಕೊಂಡು ನೋಡ್ತೀನಿ.
ಖುಷಿನಾ? ರಾತ್ರಿ ನೋಡ್ತೀರಾ?
ಓ ಖಂಡಿತ, ಒಂದು ಒಂಬತ್ತು ಎಂಟೂವರೆ ಮೇಲೆ ಊಟ ಗೀಟ ಮಾಡಿ ಒಂದು ಹೆಚ್ಚಿನ ಭಾಗ ಒನ್ ಅವರ್ ಆರ ನೋಡ್ತೀನಿ ನಾನು.
ಒಂದು ತಾಸಾದ್ರೂ ನೋಡ್ತೀರಿ?
ನೋಡಿ ನೋಡ್ತೀನಿ ನೋಡ್ತೀನಿ ಎಲ್ಲ ಕಡೆ.
ದಿನನಿತ್ಯ ನೋಡಲೇಬೇಕು.
ನಿಮ್ಗೆ ಉತ್ತರ ಕರ್ನಾಟಕನೇ ಜಾ ಎಲ್ಲ ಆ ಕಡೆ ಎಲ್ಲ ಕಡೆ ಇರ್ತದೆ ನಿಮ್ಮದು.
ಹಾಂ ಹಾಂ.
ಒಂದು ಕಡೆ ನಮ್ಮ ಮೈಸೂರು ಜಿಲ್ಲೆಯಲ್ಲ, ಎಲ್ಲ ಕಡೆ ಇರ್ತದೆ, ಎಲ್ಲ ಕಡೆ ನೋಡ್ತೀನಿ.
K R S ಪಕ್ಷ.
ಮತ್ತು ಈ ಆರ್ ಟಿ ಒ ಅಧಿಕಾರಿಗಳಿರ್ಬೋದು, ಈ ಪೊಲೀಸರು ದೃಷ್ಟಿ ಅವ್ರು ಮಾತಾಡ್ತಾರಲ್ಲ, ಅದು ನನಗೆ ಭಾರಿ ಹೆಮ್ಮೆ.
ಹ್ಞೂ. ಹೌದಲ್ವಾ?
ಹಾಂ, ಯಾ ಎತ್ತವ ಯಾರು ಯಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಬೇರೆ ಯಾರಾದರೂ ಈ ಥರ ಮಾಡ್ತಾರಾ? ಹಾಂ.
ನಿಮ್ಮದು ನಾನು ನೋಡಿದ ಮಟ್ಟಿಗೆ ನಿಮ್ಮದ್ರಲ್ಲಿ ನೂರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮದೇ, ನಿಮ್ಮ ಒಬ್ರದ್ದೇ, ನಿಮ್ಮ ಕೆ ಆರ್ ಪಕ್ಷನೇ ಒಂದು.
ಕೆ ಆರ್ ಎಸ್ ಪಕ್ಷ.
ಈಗ ಹೆದರಿಕೆ ಭಯ ಅಂತ ಇರೋದು ನಿಮ್ಮ ಪಕ್ಷದಲ್ಲೇ. ಇನ್ನು ಎಲ್ಲರಿಗೂ ಇದೆ, ಎಲ್ಲ ಅಧಿಕಾರಿಗಳಿಗೂ ಇದೆ.
ಯಾರ್ಯಾರಿಗೆ ಹೆದರಿಕೆ? ಹಾಂ
ಯಾವ ಅಧಿಕಾರಿಗಳಿಗೂ ದುಷ್ಟ ಅಧಿಕಾರಿಗಳು ಲಂಚ ಪಂಚ ತಗೊಳಕ್ಕಿದ್ದಾರಲ್ಲ ಅಂತಾರೆ ಎಲ್ಲರಿಗೂ ಖಂಡಿತ.
ಹಾಂ ಹಾಂ ಹಾಂ.
ಅವ್ರಿಗೆಲ್ಲರಿಗೂ ನಿಮ್ಮ ಪಕ್ಷ ಅಂತ ಹೇಳಿದ್ರೆ ಅವ್ರು ಹೆದರ್ತಾರೆ ಅವರು.
K R S ಪಕ್ಷ ಅಂತ ಹೇಳಿದ್ರೆ.
ಅಯ್ಯೋ ಅಯ್ಯೋ ಖಂಡಿತ ಹೆದರ್ತಾರೆ.
ಹಾಂ.
ಬಾಕಲೆ ಡೋರೆ ಎಳ್ದ್ಬಿಡ್ತಾರೆ, ಬಾಗ್ಲೇ ಎಳಿತಾರೆ. ಈಗ ಒಬ್ಬ ಒಬ್ಬ ಆರ್ ಟಿ ಅಧಿಕಾರಿ ಇಡ್ತಾರೆ, ಯಾರೋ ಒಬ್ಬ ಪಾಪ ಒಬ್ಬ ಡ್ರೈವರ್ ಹತ್ರ ಹೋಗಿ ನೂರು ಐವತ್ತಕ್ಕೆಲ್ಲ ಕೈ ಚಾಚ್ತಾ ಇರ್ತಾರೆ.
ಹೌದು ಹೌದೌದು
ಲೊಪ್ಪ ಲೋಚ ಸುಳ ಮಕ್ಕಳುಗಳೆಲ್ಲವ ಅವ್ರ ಕಷ್ಟ ಊಟಕ್ಕೆ ಇರ್ತದೋ, ಒಂದು ಪಂಚರ್ ಆದರೆ ಒಂದು ಏರು ಹಿಡಿದ್ರೆ ಅವ್ರ ಕಷ್ಟ ಅವ್ರಿಗೆ ಗೊತ್ತು.
ಹೌದು.
ಸುಮ್ಮನೆ ರೋಡ್ ಅಡ್ಡೆ ಹಾಕೊಳ್ಳೋದಂತೆ, ಕಿತ್ಕೊಳ್ಳೋದು, ಎಲ್ಲ ಡಾಕ್ಯುಮೆಂಟ್ ಇರ್ತದೆ, ಎಲ್ಲ ಇದ್ರೂ ಕಿತ್ಕೋತಾರೆ ದುಡ್ಡು ಅವ್ರ ಹತ್ರ.
ಹ್ಞೂ ಹ್ಞೂ ಹ್ಞೂ. ಹೌದಲ್ವಾ?
ಅವೆಲ್ಲ ನೋಡಿ ನನಗೆ ಖುಷಿ ಆಯಿತು.
ಖುಷಿ ಆಯ್ತದಲ್ಲ ಅಂತ ಪ್ರಶ್ನೆ ಮಾಡುವಂಥ ಮತ್ತೆ ಸಾಮಾಜಿಕವಾಗಿ ಕೇಳುವಂಥ ಪಕ್ಷ ಇವತ್ತು ಯಾವುದಾದ್ರೂ ಇದೆ?
ಹ್ಞೂ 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 ಯಾವುದು ನಿಮ್ದು K R S ಪಕ್ಷನೇ ಇರೋದು ನಾನು ನೋಡಿದ ಮಟ್ಟಿಗೆ, ಯಾವುದೂ ಇಲ್ಲ.
ಹಾಂ, ಅಂಥ ಪಕ್ಷ ಬೇಕಲ್ಲ.
ಬೇಕಲ್ಲ, ಅದಕ್ಕೆ ನಿಮ್ದು ಹೋರಾಟದ ನನಗೆ ಇದಿದೆ, ಅಯ್ಯೋ ತುಂಬ ಖುಷಿ ಇದೆ.
ಹಾಂ. ಈಗ ಕಾಂಗ್ ರಾಜ್ಯ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ, ಬಿಜೆಪಿ ಇದೆ.
ಏ ಯಾವುದು ಇದೆ, ಯಾವ ನಿಮ್ಮ ಮುಂದೆ ಎಲ್ಲ ನಿಲ್ಲೇ, ನಾನು ಹೇಳೋದಾದ್ರೆ ಎಲ್ಲ ನಿಲ್ಲೇ.
ಯಾಕೆ?
ಏ ಯಾರು ಬರೋದಿಲ್ಲ, ಯಾರು ಬರೋ ಬರ್ತಾರೆ, ಅಲ್ಲಿ ಒಳಗಡೆ ಸೂಟ್ ಕೇಸ್ಕೊಂಡು ಇಸ್ಕೋತಾರೆ, ಹೋಯ್ತಾರೆ, ಮುಚ್ಚಾಕ್ತಾರೆ ಅವರಷ್ಟೇ.
ಹಾಂ ಹಾಂ ಹಾಂ.
ಖಂಡಿತ ಮುಚ್ಚಾಕ್ತಾರೆ. ನೀವು ಮುಂದೆ ನುಗ್ಗಿ ಹೋರಾಟ ಮಾಡೋರು ಅಂತ ಹೇಳಿದ್ರೆ ನಿಮ್ K R S ಪಕ್ಷ ಬಿಟ್ರೆ ನನ್ನ ಅಭಿಪ್ರಾಯದಲ್ಲಿ ಯಾವ ಪಕ್ಷನೂ ಬರೋದಿಲ್ಲ.
ಇಂಥ ಪಕ್ಷ ರಾಜ್ಯದಲ್ಲಿ ಇರಬೇಕು,
ಏ ಇರಬೇಕು, ನೂರಕ್ಕೆ ನೂರಕ್ಕೆ ಸಾವಿರಕ್ಕೊಂದು ಇರಬೇಕು, ಸಾವಿರಕ್ಕೊಂದು.
ಸಾವಿರಕ್ಕೊಂದಿರ್ಬೇಕು.
ಯಾರು ಇಲ್ಲ, ಯಾರು ಮಾಡೋಕ್ಕೆ ಆಗೋದಿಲ್ಲ. ಮಾ ಎಲ್ಲಿ ಮಾಡ್ತಾರೆ, ಯಾರು ಮಾಡ್ತಾರೆ? ಜಾಸ್ತಿ ಪಬ್ಲಿಸಿಟಿ ಆಗಿರೋದು ನಿಮ್ಮ K R S ಪಕ್ಷ ಬಿಟ್ರೆ ನೇರವಾಗಿ ದಿಟ್ಟ ತೋರಿಸ್ತಾ ಇರೋದು ನೀವು ನೇರವಾಗಿ.
ಹ್ಮ್. ಅವನು ಎ ಸಿ ಆಗಲಿ, ಡಿ ಸಿ ಆಗಲಿ, ತಹಶೀಲ್ದಾರ್ ಆಗಲಿ, ಪೊಲೀಸ್ ಆಗಲಿ.
ಯಾವನೇ ಆಗಲಿ ನೀವು ಹೆದರೋದೇ ಇಲ್ಲ. ಸೊ ಎದ ಖಂಡಿತ ಹೆದರೋದಿಲ್ಲ.
ಹಾ
ನಾನೇನು ಇನ್ನೊಬ್ರು ಹೇಳಿರೋದಲ್ಲ, ನಾನು ಕಣ್ಣಾರ ನೋಡಿರೋದ್ರಲ್ಲಿ ಹೆದರೋದೇ ಇಲ್ಲ.
ಹಾ.
ನೀವು ರಾಜ ರೋಸ್ವಾಗಿ ನುಗ್ತೀರಿ ನೀವು.
ಎಸ್, ಅದು ಅದರಿಂದ ನಾಗರಿಕರಿಗೆ ಅನುಕೂಲ ಆಯ್ತದಲ್ವಾ?
ಏ ಎಲ್ಲರಿಗೂ ಅನುಕೂಲ ಇದೆ, ಅನುಕೂಲ ಖಂಡಿತ ಅನುಕೂಲ ಇದೆ.
ಅಂತ ಪ್ರ ಅಂತ ಪ್ರಶ್ನೆ.
ಮಾಡಿ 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 ಅಂತಂದ್ರೆ ನಮ್ಮಂಥವ್ರದ್ದು ಬೇಕಾದ್ರೆ ಕೈ ಜೋಡ್ಸೋಣ, ತೊಂದರೆ ತಗೊಳ್ಳೋದು ಬೇಡ,
ಓಕೆ.
ನಮ್ ನಂಬರಾಗಿ ನಂಬರಾಗಿ ನೀವು ಫೋನ್ ಮಾಡಿ, ಯಾವ ಕಷ್ಟ
ನಾವು ಜೋಡಿಸ್ತೀವಿ.
ಮೆಂಬರ್ಶಿಪ್ ಆಗಿ, ಸದಸ್ಯರಾಗಿ,
ಇದ್ರೂ ಫೋನ್ ಮಾಡಿ, ನಾವು ಬಗೆಹರಿಸ್ತೇವೆ.
ಹಾಂ, ಇದು ಆ ಸತಿ ಒಂದ್ಸತಿ ಇಲ್ಲೇ ಇದೇ ರೂಟಲ್ಲಿ ಬಂದಾಗ ನಾನು ಮಾತಾಡಿ ಭೇಟಿ ಮಾಡ್ಬೇಕಾಯ್ತು ನಿಮ್ಮ ಇವರು ನಿಮ್ಮ ಅಧ್ಯಕ್ಷರು.
ಆಮೇಲೆ ನಿಮ್ಮೂರಲ್ಲಿ ಹಾ
ಹಾಂ.
ಹಾಂ, ನಮ್ಗೆ ಅವ್ರು ಬಂದಿದ್ರು, ಅವ್ರು ಇಲ್ಲಿ ಹೋದ್ರು. ಇಲ್ಲಿ ನಾನು ಅವತ್ತು ಇದು ಮಾಡಿದೆ, ಅವ್ರು ಅರ್ಜೆಂಟಲ್ಲ ಯಾಕೆ ಹೋದ್ರು ಅಂತ ಗೊತ್ತಿಲ್ಲ.
ಹ್ಮ್.
ಇದೇ ಹಾಂ ಹಾಂ
ಜೋಗನಳ್ಳಿ ಗುರುಮೂರ್ತಿ ಅವ್ರ ಕತ್ ಜೋಗನಳ್ಳಿ ಗುರುಮೂರ್ತಿ ಅವರು.
ಈಗ
ಯೋಗನಳ್ಳಿ ಗುರುಮೂರ್ತಿ ಬಿಡಿ, ಅವ್ರು ಆಗಲೇ ಅವರು ರೈತರ ಸಂಘದ ಆಗಲೇ ಓಡಾಡ್ತಾರೆ.
ಹ್ಞೂ.
ಅವ್ರಿಗೆಲ್ಲ ವಯಸ್ಸಾಗ್ಬಿಟ್ಟಿದೆ ಪಾಪ, ವೈನು ಭಾರಿ ಹೋರಾಟ ಮಾಡ್ದಂಥ ಜನ ಇದಾರೆ.
ಇಲ್ಲ, ಇದೆ ಇದಾರೆ.
ಅಂದರೆ ಈಗ ವಯಸ್ಸಾಗೋಗಿದೆ.
ಈಗ ನೀವು ಈಗ ವಿಡಿಯೋ ನೋಡ್ತಾ ಇರುವಂತ ರಾಜ್ಯದ ಜನರಿಗೆ
ನೀವು
ಹಾಂ, ಏ ಕೆ ಆರ್ ಎಸ್ ಪಕ್ಷಕ್ಕೆ ಏನು ಹೇಳಕ್ಕೆ ಇಟ್ಬಿಡೋದು, ಹೆಮ್ಮೆ ಪಡಬೇಕು, ಖುಷಿ ಪಡಬೇಕು, ಕೈ ಜೋಡಿಸ್ಬೇಕು, ಸಪೋರ್ಟ್ ಮಾಡಬೇಕು.
ಏನ್ ಹೇಳಕ್ ಇಷ್ಟಪಡ್ತೀರಿ ಕೆ ಆರ್ ಎಸ್ ಪಕ್ಷ? ಹಾ
ಎಂತೆಂಥದ್ದು ಪಕ್ಷಗಳಿಗೆಲ್ಲವ ಸಪೋರ್ಟ್ ಮಾಡೋಕ್ಕೆ ಹೋಗೋಕೆ ಹೋಗಬಾರ್ದು.
ಹಾ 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 ಹೌದು,
ನಿಮ್ಮಂಥವ್ರ ಪಕ್ಷಕ್ಕೆ ಮಾಡಿದ್ರೆ ದೇವ್ರು ಕಾಪಾಡ್ತದೆ ಎಲ್ಲರೂ ನಮಗೆ. ಸುಮ್ಮನೆ ಎಂತೆಂಥವ್ರು ಲಂಚ ಇದು ಹಾಳು ಮೂಳು ಇಸ್ಕೊಂಡು ಮಾಡ್ತಾರಲ್ಲ, ಅಂಥವ್ರಿಗೆಲ್ಲವ ಮಾಡೋದು ಮಾಡಬಾರ್ದು.
ಹಾ ಸಪೋರ್ಟ್ ಮಾಡೋದು ಬಾರ್ದು ಪ್ರಾಮಾಣಿಕವಾಗಿ.
ನಿಮ್ಮಂಥವ್ರಿಗೆ ಮಾಡಬೇಕು, ನಿಮ್ಮಂಥವ್ರಿಗೆ ಮಾಡೋಣ.
ಹ್ಮ್. ಈಗ ಪಕ್ಷಗಳು ಹಂಗಿದಾವೆ, ಅವಂತ ಹಾಳಾಗಿ ಹೋಗ್ಬಿಟ್ಟಿದಾವೆ.
ಯಾವ ಪಕ್ಷ ಇದ್ರೂ ನಿಮ್ಮ ನಿಮ್ಮನ್ನ ನಿಮ್ಮನ್ನ ಮೆಚ್ಚಕ್ಕೆ ನಾನು ಹೇಳ್ತಾ ಇಲ್ಲ.
ಹಾ ಹಾ
ನೀವ್ಯಾರೋ ನಾವ್ಯಾರೋ, ಇವತ್ತೇ ನೀವು ನಮ್ಗೆ ನಮಗೂ ನಿಮ್ಗೆ ಭೇಟಿ ಇರೋದು.
ಹೌದು ಹೌದು ಹೌದು.
ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಾಗಲಿ, ಯೂಟ್ಯೂಬಲ್ಲಾಗಲಿ, ವಾಟ್ಸಪ್ಪಲ್ಲಾಗಲಿ ಎಲ್ಲ ನೋಡಿರೋದ್ರಿಂದ, ತಿಳ್ಕೊಳ್ಳೋದ್ರಿಂದ ನಾನು ನಿಮ್ಮ ಪಕ್ಷ ಸತ್ಯವಾಗೂ ನೂರಕ್ಕೆ ನೂರು ನಾನು ಹೆಮ್ಮೆ ಪಡ್ತೀನಿ.
ಹ್ಮ್. ಹಾ ಹೌದಲ್ವಾ?
ಹ್ಞೂ.
ನಿಮ್ಮ ಪಕ್ಷ ಹೆಮ್ಮೆ ಪಡ್ತೀನಿ ನಾನು.
ಆಮೇಲೆ ಈಗ ಇರ್ಲಿ, ಕಾಂಗ್ರೆಸ್ ಇದೆ, ಬಿಜೆಪಿ ಇದೆ, ಜೆ ಡಿ ಎಸ್ ಇದೆ, ಅವು ಹಾಳಾಗಿ ಹೋಗ್ಬಿಟ್ಟಿದಾವೆ. ಜನರು ಕೂಡ ಐದ್ನೂರಕ್ಕೆ ಕ್ವಾರ್ಟರ್ ಎಣ್ಣೆಗೆ ಬಿರಿಯಾನಿಗೆ ಮತ ಮಾರ್ಕೊಳ್ತಾ ಇದ್ರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಹಾಂ, ಬೇಕ್ತಾರೆ ಐತೆ. ಏ ಅಂಥವ್ರು ಇಲ್ಲಿದ್ರು ಆಯ್ತದೆ, ಇಲ್ಲಿದ್ರು ಆಯ್ತದೆ, ಬದಲಾಯ್ತದೆ.
ಹಾ, ಮುಂದೆ ಬದಲಾಗುತ್ತೆ. ಹಾ ಹಾ
ಬದಲು ಮಾಡ್ಕೋಬೇಕು. ಸುಮ್ಮನೆ ಎಲ್ಲ ನಮ್ಮ ಅಪ್ಪ ಗಿದ್ದ ಆದ್ಮೇಲೆ ಅಂತ ಹೋಗಿ ಯಾಕೋ ಸಾಯೋದಲ್ಲ.
ಅಲ್ಲ,
ಮಾಡಬೇಕು, ಮುಂದೆ ಬರಬೇಕು, ಬದಲಾವಣೆ ಆಗಬೇಕು,
ಬದಲಾವಣೆ ಆಗ್ಬೇಕು. ಮುಂದಿನ ದಿನಮಾನಗಳಲ್ಲಿ ಕೆ ಆರ್ ಎಸ್ ಪಕ್ಷದವ್ರನ್ನ ಗೆಲ್ಲಿಸ್ಬೇಕು.
ಗೆಲ್ಸ್ಬೇಕು. ಅಲ್ಲ, ಗೆಲ್ಸೋದ್ರಿಂದ ಖಂಡಿತ ಈ ಈ ಥರ ನಿಮ್ಮಂಥ ಹೋರಾಟ ಮಾಡ್ಕೊಂಬಂದು ಗೆಲ್ಲಿಸ್ದ ನೀನು ಮೂಲೆ ಗುಂಪು ಮಾಡಕ್ಕೆ ಹೋಯ್ತಾರೆ ಯಾರು. ಏ
ಖಂಡಿತ. Thank you. ಬಂಧುಗಳೇ ನೋಡಿ, ಇಷ್ಟೊತ್ತು ಕೆ ಆರ್ ಎಸ್ ಪಕ್ಷದ ಮೇಲೆ ಬಹಳಷ್ಟು ಅಭಿಮಾನವನ್ನ, ಪ್ರೀತಿಯನ್ನ, ವಿಶ್ವಾಸವನ್ನ ಹೊಂದಿರತಕ್ಕಂತ ಒಂದು ಸಣ್ಣ ಪುಟ್ಟ, ಅದೇನ್ ಗ್ಯಾರೇಜ್ ಅನ್ಕೋ ಅನ್ಬೇಕು, ಪಂಚರ್ ಶಾಪ್ ಅನ್ಬೇಕು, ವಾಟರ್ ಸರ್ವಿಸ್ ಶಾಪ್ ಅನ್ಬೇಕು ಗೊತ್ತಾಗ್ತಾ ಇಲ್ಲ. ಸಣ್ಣ ಪುಟ್ಟ ಜೀವನ ಮಾಡಿಕೊಂಡು ಮತ್ತೆ ಪ್ರಾಮಾಣಿಕವಾಗಿ ಜೀವನ ಮಾಡುವಂತ ನಮ್ಮ ಕೆ ಆರ್ ಎಸ್ ಪಕ್ಷದ ಅಪ್ಪಟ ಅಭಿಮಾನಿ,
ಕಣ್
ಖಂಡಿತ
ದಿನನಿತ್ಯ ಕೆ ಆರ್ ಎಸ್ ಪಕ್ಷದ ಹೋರಾಟಗಳನ್ನ ನೋಡಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ, ನಾನು ಕೂಡ ಇಂತಹ ಇಂಥವ್ರ ಪಕ್ಷದ ಜೊತೆ ಇರಬೇಕು, ನಾನು ಕೂಡ ಇವ್ರ ಜೊತೆ ಗೂಡ್ಬೇಕಂತೇಳಿ ಬಹಳಷ್ಟು ದಿನಗಳಿಂದ ಅನ್ಕೋತಿದ್ರಂತೆ.
ಕಣ್ಗಾಲು.
ನಾವಿವತ್ತು ಕಣಗಾಲು, ಪುಟ್ಟಣ್ಣ ಕಣಗಾಲ್ ಅಂತೇಳಿ ನೀವು ಹೆಸರು ಕೇಳಿರ್ಬೋದು.
ಕೊಂಡಾಡದ ಕಣಗಳು.
ಅವರು ಏನೋ ಕನ್ನಡ ಸಿನಿಮಾಕ್ಕೆ ಬಹಳಷ್ಟು ಆ ಏನೋ ಹೆಸರನ್ನ ತಂದುಕೊಟ್ಟವರು, ಗೌರವವನ್ನ, ಕೀರ್ತಿಯನ್ನ ತಂದುಕೊಟ್ಟವರು.
ಹಾಂ, ಮೈಸೂರು ಜಿಲ್ಲೆಯ
ಅಂತ ಪುಣ್ಯಾತ್ಮರು ಇದೇ ಊರಲ್ಲಿ ಹುಟ್ಟಿ ಬೆಳೆದು ವಿದ್ಯಾಭ್ಯಾಸವನ್ನ ಮಾಡಿ ಓಡಾಡಿ ಈ ಭಾಗದ ಎಷ್ಟೋ ಯುವಕರಿಗೆ ಆದರ್ಶ ಪ್ರಿಯರಾಗಿರ್ತಕ್ಕಂಥ ಪುಟ್ಟಣ್ಣ ಕಣಗಾಲ್ ಅವರ ಹುಟ್ಟು ಭೂಮಿಯಲ್ಲಿ ನಾವು ಇವತ್ತು ಇದ್ದೀವಿ. ಅಂತ ಹುಟ್ಟು ಭೂಮಿಯಲ್ಲಿ ನಮ್ಮ ಕೆ ಆರ್ ಎಸ್ ಪಕ್ಷದ ಅಪ್ಪಟ ಅಭಿಮಾನಿ ಶ್ರೀ ನಿಮ್ಮ ಹೆಸರು ಮಂಜುನಾಥ್ ಅವರು ನಮ್ಮನ್ನ ಕಂಡು ಬಹಳ ಪ್ರೀತಿ ಗೌರವದಿಂದ ಮಾತಾಡಿಸಿ ಕೆ ಆರ್ ಎಸ್ ಪಕ್ಷದ ಮೇಲೆ ತಮಗಿರುವಂತಹ ಅಭಿಮಾನ, ಪ್ರೀತಿ, ವಿಶ್ವಾಸವನ್ನ ಈ ಮೂಲಕ ವ್ಯಕ್ತಪಡಿಸಿದ್ದಾರೆ.
ನನ್ನ ಹೆಸರು ಮಂಜುನಾಥ್.
ನಾನು ಕೊನೆಗೆ ಹೇಳೋದಿಷ್ಟೇ, ಜಗತ್ತು ಬದಲಾಗ್ತಾ ಇದೆ, ಭಾರತ ದೇಶ ಬದಲಾಗ್ತಾ ಇದೆ, ವಿಶೇಷವಾಗಿ ಕರ್ನಾಟಕವಂತೂ ರಾಜಕೀಯವಾಗಿ ಬಹಳಷ್ಟು ಬದಲಾವಣೆ ಆಗ್ತಾ ಇದೆ. ಎಲ್ಲರೂ ಕೂಡ K R S ಪಕ್ಷಕ್ಕೆ ನ್ಯಾಯ, ನೀತಿ, ಧರ್ಮದ ಅಡಿಯಲ್ಲಿ ಸ್ವಚ್ಛ, ಪ್ರಾಮಾಣಿಕ, ಪ್ರಾದೇಶಿಕ ಜನಪರ ರಾಜಕಾರಣಕ್ಕಾಗಿ ಲಕ್ಷಾಂತರ ಜನರು ಈ ತರದ ಮಾದರಿಯಲ್ಲಿ ಬದಲಾವಣೆಯನ್ನ ಬದಲಾವಣೆ ಗಾಳಿಯನ್ನ ಬೀಸ್ತಾ ಇದೆ. ಹಾಗಾಗಿ ನಾನು ಕನ್ನಡಿಗರೆಲ್ಲರಿಗೂ ವಿನಂತಿ ಮಾಡೋದೇನೆಂದ್ರೆ, ದಯವಿಟ್ಟು ಕೆ ಆರ್ ಎಸ್ ಪಕ್ಷಕ್ಕೆ ಬನ್ನಿ. ಕೆ ಆರ್ ಎಸ್ ಪಕ್ಷದ ಸದಸ್ಯರಾಗಿ, ಕೆ ಆರ್ ಎಸ್ ಪಕ್ಷದ ನಾಯಕರಾಗಿ, ನೀವು ಬೇರೆ ಪಕ್ಷದಲ್ಲಿದ್ರೆ ಗುಲಾಮರಾಗಿರ್ಬೇಕು. ಕಾಂಗ್ರೆಸ್ನವ್ರು ಹೇಳಿದ್ರೆ, ಬಿಜೆಪಿ ಅವ್ರು ಹೇಳಿದ್ರೆ, ಜೆ ಡಿ ಎಸ್ ಅವ್ರು ಹೇಳಿದ್ರೆ ಅವ್ರ ನಾಯಕರು ಹೇಳಿದಂತೆ ಕೇಳ್ಕೊಂಡಿರ್ಬೇಕು. ಆದ್ರೆ ಕೆ ಆರ್ ಎಸ್ ಪಕ್ಷದಲ್ಲ, ನೀವೇ ನಾಯಕರು, ನೀವೇ ಲೀಡ್ರು, ನೀವೇ ಮುಂದಿನ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, M L A, M P ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ ನಿಮ್ಮ ಕ್ಷೇತ್ರದ, ನಿಮ್ಮ ತಾಲೂಕಿನ, ನಿಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ನೀವೇ ಮುಂದಾಳತ್ವವನ್ನು ವಹಿಸ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಕೆ ಆರ್ ಎಸ್ ಪಕ್ಷದ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಟು ನಮ್ಮ ಜೊತೆ ಮಾತಾಡಿದಂಥ ಮತ್ತೆ ರಾಜ್ಯದ ಜನರಿಗೆ ಉತ್ತಮವಾದಂಥ ಸಂದೇಶವನ್ನು ಕೊಟ್ಟಂತ ಮಂಜುನಾಥ್ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಅಯ್ಯೋ, ನಿಮಗೂ ಧನ್ಯವಾದ, ನಿಮ್ಮ ಹೋರಾಟಕ್ಕೆ ಧನ್ಯವಾದ ನನಗೆ.
ಇರ್ಲಿ, ಇರ್ಲಿ, ಇರ್ಲಿ.
ಇಲ್ಲ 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 ಇಲ್ಲ, ನಿಮ್ಮ ಹೋರಾಟ ನಿಮ್ಮ ಹೋರಾಟ ಆಯ್ತಲ್ಲ, ಸುಮ್ಮನೆ ಹೇಳೋದಲ್ಲ, ನಾವು ಮೆಚ್ಕೊಳಕ್ ಹೇಳೋದಲ್ಲ.
ಹಾ ಹಾ ಇದೆ, ತಾಕತ್ತಿದೆ, ಶಕ್ತಿ.
ಅಂದ್ರೆ ತಾಕತ್ತು ತಾಕತ್ತು ಎಷ್ಟು ಆನೆ ಬಲ ತಾಕತ್ತಿದೆ ನಿಮ್ಗೆ, ಆನೆ ಬಲ ತಾಕತ್ತಿದೆ. ಇಲ್ಲ ಯಾರ ಕೈಲೂ ಮಾಡೋಕ್ಕೆ ಸಾಧ್ಯವಿಲ್ಲ. ಒಬ್ಬ ಸರ್ಕಾರ, ಒಬ್ಬ ಡಿ ಸಿ ಬಂದ್ರೂ ನಿಮ್ಗೆ ತಾಕತ್ತು ಮಾಡೋಕ್ಕಾಗೋದಿಲ್ಲ. ಮಾಡಕ್ಕೆ ಅವ್ರು ಹಿಂದೆ ಮುಂದೆ ನೋಡ್ತಾ ಇರ್ಬೇಕಾರೆ ಒಂದು ಆಫೀಸಿಗೆ ನುಗ್ಗಕ್ಕೆ.
ಹ್ಮ್ ನೇರವಾಗಿ ವಿಡಿಯೋ ಹಿಡ್ಕೊಂಡು ಲೈವ್ ಹಿಡ್ಕೊಂಡು ಹೋಗ್ಬಿಡ್ತೀವಲ್ಲ.
ನಿಮ್ಮಲ್ಲ ಅದ ಆ ಥರ ಭಾವನೆನೇ ಇಲ್ಲ. ಅಯ್ಯೋ, ಡೈರೆಕ್ಟಾಗಿ ಓಡೋಗ್ತೀರಿ, ಓಡೋಗಿ ಹಿಡ್ಕೋತೀರಿ ಆ ಥರ.
ಆಯ್ತು, ಒಳ್ಳೇದಾಗ್ಲಿ. ನಮ್ಮ ಪಕ್ಷಕ್ಕೆ ಜಾಯಿನ್ ಆಗಿ ಸದಸ್ಯರಾಗಿ.
ಹಾಂ, ಇರಲಿ, ಖಂಡಿತ ಆಯ್ತೀನಿ. ನೀವು ಬರ್ತಾ ಇರ್ತೀರಲ್ಲ, ನಮ್ಮ ಇದು ಮಾಡ್ತೀನಿ ಹೋಗಿ ನಿಮಗೆ.
Okay, thank you.
ಹಾಂ, ಇನ್ನೊಂದು ಸತಿ.